ಅದೆಷ್ಟೇ ನೀವು ಕಿರಿಕಿರಿ ಕರೆಯ ಬಗ್ಗೆ ದೂರು ನೀಡಿದ್ರೂ ಕೆಲವೊಮ್ಮೆ ನಿಮಗೆ ಟೆಲಿಮಾರ್ಕೆಟಿಂಗ್ ಕರೆಗಳು ಬರ್ತಾನೆ ಇರ್ತವೆ. ಅಂಥ ಸಂದರ್ಭದಲ್ಲಿ ನೀವು ಸಹನೆ ಕಳೆದುಕೊಳ್ಳುವುದು ಸಹಜ. ಯಾಕಂದ್ರೆ ಯಾವುದೋ ತುರ್ತು ಸಂದರ್ಭದಲ್ಲಿ ಮುಖ್ಯವಾದ ಕರೆ ಇರಬಹುದು ಎಂದು ಫೋನ್ ಕಾಲ್ ಸ್ವೀಕರಿಸಿದಾಗ ಆ ಕಡೆಯಿಂದ ನಿಮಗೆ ಕ್ರೆಡಿಟ್ ಕಾರ್ಡ್ ಬೇಕಾ, ಆಫರ್ ಇದೆ ಎನ್ನುವ ಧ್ವನಿ ಕೇಳಿದ್ರೆ ಯಾರಿಗಾದ್ರೂ ಕಿರಿಕಿರಿ ಆಗತ್ತೆ. ಅಂಥ ಸಂದರ್ಭದಲ್ಲಿ ದೂರು ನೀಡಿ ಅಂಥ ಟೆಲಿಕಾಂ ಕಂಪನಿಯ ಕರೆಗಳ ವಿರುದ್ಧ ಕ್ರಮ ಕೈಗೊಳ್ಳಲು ನೀವು ಟ್ರಾಯ್ಯನ್ನ ಒತ್ತಾಯಿಸಬಹುದು. ಭಾರತದ ಟೆಲಿಕಾಂ ನಿಯಂತ್ರಣ ಪ್ರಾಧಿಕಾರ ದೊಡ್ಡ ಟೆಲಿಕಾಂ ಕಂಪನಿಗಳಿಗೆ ಶಾಕ್ ನೀಡಿದೆ. ದೇಶದಾದ್ಯಂತ ಫೋನ್ ಬಳಕೆದಾರರು ನಕಲಿ ಕರೆಗಳಿಂದ ಬೇಸತ್ತಿದ್ದಾರೆ. ಇಂಥ ಕರೆಗಳನ್ನ ನಿಲ್ಲಿಸುವಂತೆ ಟ್ರಾಯ್ ಹಲವಾರು ಬಾರಿ ಟೆಲಿಕಾಂ ಕಂಪನಿಗಳಿಗೆ ಎಚ್ಚರಿಕೆ ನೀಡಿದ್ರೂ ಪ್ರಸಿದ್ಧ ಕಂಪನಿಗಳು ಈ ಸೂಚನೆಯನ್ನ ಪಾಲಿಸಲು ವಿಫಲವಾಗಿವೆ. ಇದೀಗ ಈ ಟೆಲಿಕಾಂ ಕಂಪನಿಗಳಿಗೆ ಟ್ರಾಯ್ ಇದುವರೆಗೆ ನೂರ ಹತ್ತು ಕೋಟಿ ರೂಪಾಯಿ ದಂಡ ವಿಧಿಸಿದೆ. ಹೀಗಿದ್ರೂ ಅಪರಿಚಿತ ಸಂಖ್ಯೆಗಳಿಂದ ಬರುವ ನಕಲಿ ಕರೆಗಳು ಭಾರತದಲ್ಲಿ ನಿಂತಿಲ್ಲ ಎಂಬುದು ದುರದೃಷ್ಟಕರ. ಫೇಕ್ ಕಾಲ್ಗಳನ್ನ ನಿಲ್ಲಿಸಲು ಕ್ರಮಗಳನ್ನ ತೆಗೆದುಕೊಳ್ಳುವಂತೆ ಟ್ರಾಯ್ ಪದೇ ಪದೇ ಟೆಲಿಕಾಂ ಕಂಪನಿಗಳಿಗೆ ಕೇಳಿಕೊಂಡಿದೆ. ಕೆಲವು ಮಾರ್ಕೆಟಿಂಗ್ ಸಂಸ್ಥೆಗಳು ಟೆಲಿಮಾರ್ಕೆಟಿಂಗ್ ಸಂಖ್ಯೆಗಳ ಬದಲಿಗೆ ಸಾಮಾನ್ಯ ಫೋನ್ ಸಂಖ್ಯೆಗಳ ಮೂಲಕ ಸಂಪರ್ಕಿಸುತ್ತವೆ. ಇದು ಪರಿಚಯಸ್ಥರ ಕರೆ ಎಂದು ಜನರು ಭಾವಿಸ್ತಾರೆ, ಆದರೆ ಇವು ನಕಲಿ ಟೆಲಿಮಾರ್ಕೆಟಿಂಗ್ ಸಂಖ್ಯೆಗಳು. ಪ್ರಸ್ತುತ ಟೆಲಿಕಾಂ ಆಪರೇಟರ್ಗಳು ಅಂಥ ಕರೆಗಳನ್ನ ಸಂಪೂರ್ಣವಾಗಿ ನಿಯಂತ್ರಿಸಲು ವಿಫಲರಾಗಿದ್ದಾರೆ. ನಕಲಿ ಕರೆಗಳನ್ನ ನಿಲ್ಲಿಸಲು ವಿಫಲವಾಗಿರುವ ಟೆಲಿಕಾಂ ಕಂಪನಿಗಳ ಮೇಲೆ ಇಲ್ಲಿವರೆಗೆ ನೂರ ಹತ್ತು ಕೋಟಿ ರೂಪಾಯಿ ದಂಡ ವಿಧಿಸಲಾಗಿದೆ. ನಂಬರ್ ಟೆಲಿಕಾಂ ಕಂಪನಿಯಾದ ರಿಲಯನ್ಸ್ jio ಮಾತ್ರವಲ್ಲದೆ ಭಾರತಿ airtel ಮತ್ತು ವೊಡಾಫೋನ್ ಐಡಿಯಾ ಸೇರಿದಂತೆ ದೇಶದಲ್ಲಿ ಮೂರು ದೊಡ್ಡ ಟೆಲಿಕಾಂ ಕಂಪನಿಗಳ ಮೇಲೆ ದಂಡ ಹಾಕಲಾಗಿದೆ. ಇದಲ್ಲದೆ ಸರ್ಕಾರಿ telecom company Bharat Sanchar Nigam limited ಕೂಡ ಹೆಚ್ಚಿನ ಸಂಖ್ಯೆಯ ಬಳಕೆದಾರರನ್ನ ಹೊಂದಿದ್ದು ಸ್ಪ್ಯಾಮ್ ಕಾಲ್ ಬರ್ತಾಗಿದೆ. ಸದ್ಯ ಯಾವ ಟೆಲಿಕಾಂ ಕಂಪನಿಗೆ ಎಷ್ಟು ದಂಡ ವಿಧಿಸಲಾಗಿದೆ ಎಂಬುದು ಸ್ಪಷ್ಟವಾಗಿಲ್ಲ. ಗ್ರಾಹಕರು ನೀಡಿರುವ ದೂರಿನ ಬಗ್ಗೆ ಟ್ರಾಯ್ ಕ್ರಮ ಕೈಗೊಳ್ಳುತ್ತದೆ. ಈಗಾಗಲೇ ಅನಗತ್ಯ ಕರೆಗಳ ಮೇಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿರುವ ಟ್ರಾಯ್ ಎಪ್ಪತ್ನಾಲ್ಕು ಸಾವಿರಕ್ಕೂ ಹೆಚ್ಚು ಮೊಬೈಲ್ ಫೋನ್ ನಂಬರ್ಗಳ ಸಂಪರ್ಕವನ್ನ ಕಡಿತಗೊಳಿಸಿದೆ. ಹೀಗಿದ್ರೂ ಅನಗತ್ಯ ಕರೆಗಳಿಂದ ಜನರು ತೊಂದರೆ ಅನುಭವಿಸುತ್ತಿದ್ದಾರೆ. ಪ್ರತಿದಿನ ಸರಾಸರಿ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಅನಗತ್ಯ ಕರೆಗಳನ್ನ ಜನರು ಸ್ವೀಕರಿಸುತ್ತಿದ್ದಾರೆ ಅಂತ ಟ್ರಾಯ್ ವರದಿ ಹೇಳಿದೆ.
ಟ್ರಾಯ್ ಹನ್ನೊಂದು ಲಕ್ಷಕ್ಕೂ ಹೆಚ್ಚು ಟೆಲಿಮಾರ್ಕೆಟರ್ಗಳಿಗೆ ನೋಟಿಸ್ ಕಳಿಸಿದೆ. ಸ್ಪ್ಯಾಮ್ ಕರೆಗಳನ್ನ ನಿಲ್ಲಿಸಲು ಕೃತಕ ಬುದ್ಧಿಮತ್ತೆ ಸಹಾಯವನ್ನು ಕೂಡ ಬಳಸಲಾಗ್ತಾಗಿದೆ. ಎಐ ಮೂಲಕ ಮೂವತ್ತು ಲಕ್ಷ ಎಸ್ಎಂಎಸ್ ಹೆಡರ್ಗಳನ್ನ ಮತ್ತು ಸುಮಾರು ಎರಡು ಲಕ್ಷ ಎಸ್ಎಂಎಸ್ ಟೆಂಪ್ಲೇಟ್ಗಳನ್ನ ತೆಗೆದುಹಾಕಲಾಗಿದೆ. ನೀವು ಸಹ ನಕಲಿ ಮತ್ತು ಅನಗತ್ಯ ಕರೆಗಳಿಂದ ತೊಂದರೆಗೊಳಗಾಗಿದ್ರೆ ಟ್ರಾಯ್ನ application TRAI D N D three point ಜೀರೋನಲ್ಲಿ ದೂರು ನೀಡಬಹುದು. ಅದಕ್ಕೆ trai app ಅವಕಾಶ ಕಲ್ಪಿಸಿದ್ದು, ಬಳಕೆದಾರರು ಆಪ್ ಇನ್ಸ್ಟಾಲ್ ಮಾಡಿಕೊಂಡು ಅಲ್ಲಿ ನೀಡಿರುವ ಆಯ್ಕೆಗಳ ಪ್ರಕಾರ ಟ್ರಾಯ್ಗೆ ದೂರು ಸಲ್ಲಿಸಬಹುದು. ನೀವು ನೀಡುವ ದೂರಿನ ಅನುಸಾರ ಪರಿಶೀಲನೆ ನಡೆಸಿ ಟ್ರಾಯ್ ಕ್ರಮ ಕೈಗೊಳ್ಳುತ್ತೆ.